ಹರ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತವಂದೋ ಭಗವಂತೋ ಪುನಃ ಪುನಃ. ವಾಗಾರ್ಥ ಇವ ಸಂಪೃಕ್ತೌ ವಾಗಾರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಓಂ ಮಾಣವಾತಂ ಮಾಮೀರ್ಭೂತಂ ಮಾಣಮೇವಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದಮುಂದೇ ಜಗದ್ಗುರು. ಪ್ರಾತಸ್ಮರಣೀಯರು ಜಗದಾದಿ ಜಗದ್ಗುರು ಜಗದ್ವಂದ್ಯ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸದ್ಗುರು ಶಿವಾನಂದರನ್ನ ಹೃದಯದಲ್ಲಿ ಸ್ಥಾಪಿಸುತ್ತಾ, ಬಳಲಾಗದಲ್ಲಿ ಬಳಲುವ ಜೀವರಿಗೆ ಸದಾ ಲೇಸನ್ನೇ ಬಯಸಿ ಏನಾತ್ಮ ಕಲ್ಯಾಣ ಕೃತರು ಜಗದ್ಗುರು ಸದಾನಂದ ಗುರುಗಳವರ ವಿಧಾನಗಳಲ್ಲಿ ನತಮಸ್ತಕಳಾಗುತ್ತಾ, ಯಾವ ಈ ನೆಲವನ್ನ ಜಲವನ್ನ ಪಾವನಗೊಳಿಸಿ ಸಕಲ ಭಕ್ತರ ಉದ್ಧಾರಗೈತಕ್ಕಂಥ ಸದಾ ಭಕ್ತರನ್ನ ಕಾಯ್ತಕ್ಕಂಥ ಸದ್ಗುರು ಮುಕ್ತಂಕೇಶ್ವರ ಗದ್ದಿಗೆ ಅನಂತನಂತ ಕೋಟಿ ನಮನವನ್ನ ಸಮರ್ಪಿಸುತ್ತಾ, ಈ ಶ್ರಾವಣ ಮಾಸದ ನಿಮಿತ್ತವಾಗಿ ಕಾರ್ಯಕ್ಕೆ ಕಾರಣೀಭೂತನಾಗಿರತಕ್ಕಂಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸಕಲ ಜೀವರಾಶಿಗಳ ಸಂಚಾಲಕ ಕೈಲಾಸಾಧಿಪತಿಯಾಗಿರ್ತಕ್ಕಂಥ ಪರಾತ್ಪರ ಪರಶಿವನಿಗೂ ಅನಂತ ಕೋಟಿ ನಮನವನ್ನು ಸಮರ್ಪಿಸುತ್ತಾ, ಯಾವ ಈ ಪುರಾಣವನ್ನ ಕೇಳಿ ಮುಕ್ತರಾಗಬೇಕೆಂದು ಧಾವಿಸಿರ್ತಕ್ಕಂಥ ಕೋಟ್ಯಾಳ ಗ್ರಾಮದ ಸರ್ವ ಹಿರಿಯರಲ್ಲಿಯೂ ಸರ್ವ ಯುವಕರಲ್ಲಿಯೂ ಮಾತೆಯವರಲ್ಲಿಯೂ ಯುವತಿಯರಲ್ಲಿಯೂ ಪ್ರಸಾದವನ್ನ ಪ್ರತಿನಿತ್ಯ ತಯಾರು ಮಾಡತಕ್ಕಂಥ ಅಣ್ಣಂದಿರಲ್ಲಿಯೂ ಮುದ್ದು ಮಕ್ಕಳಲ್ಲಿಯೂ ಭಜನಾ ಬಳಗದರಲ್ಲಿ ಶರಣು ಶರಣಾರ್ಥಿ. ಈ ಲೋಕ ತಕ್ಕಡೆಯ ನಾರು ತೂಗುತಿಹರು, ಏರುಪೇರಿನ ಹದವ ಸರಿ ಮಾಡುತ್ತಿಹರು. ಜನನ ಜೀವನ ಮರಣ ಇದಕ್ಕೆಲ್ಲ ಹೊಣೆಯಾರು? ಬದುಕಿಗುತ್ತರವಿದೆ ಮುದ್ದುರಾಮ. ಹೇಳ್ತಾರವರು, ಈ ಲೋಕ ತಕ್ಕಡೆಯ ನಾರು ತೂಗುತಿಹರು. ಈ ಲೋಕದ ತಕ್ಕಡೆ ಅಂದ್ರೆ ನಮ್ಮ ಜೀವನವನ್ನ ಯಾರು ತುಲನೆ ಮಾಡಾಕತ್ತಾರು, ಯಾರು ತೂಕ ಮಾಡೋರುದಾರು? ನಾವು ಪ್ರತಿನಿತ್ಯ ಜೀವನವನ್ನ ಹುಟ್ಟಿದಾಗಿನಿಂದ ಮರಣದವರೆಗೂ ಈ ನಡಮಧ್ಯೆ ಜೀವನ ಅನ್ನೋದೈತಲ್ಲ, ಇದನ್ನ ಆರು ಅಂತ ಹೇಳ ಯಾರಂತ ಕೇಳಾಕತ್ತಾರ ಅವ್ರು. ಯಾರು ತೂಕ ಮಾಡ್ತಾ ಇದ್ದಾರೆ? ಯಾರು ಮಾಡೋರು? ಹ್ಮ್ ನಾವು ತಪ್ಪೋ ಅಥವಾ ಸರಿನೋ, ಪಾಪೋ ಅಥವಾ ಪುಣ್ಯವೋ, ಸತ್ಯವೋ ಅಸತ್ಯವೋ, ಇದನ್ನ ಯಾರು ತೂಕ ಮಾಡಾಕತ್ತಾರಂದ್ರ ಭಗವಂತ, ಹ್ಮ್ ಪರಮಾತ್ಮ. ಈಗೇನು ಶಿವಪುರಾಣವನ್ನ ಕೇಳಾಕತ್ತೀರಲ್ಲ, ಇದು ಸಾಮಾನ್ಯ ಅಂತ ತಿಳಿಬೇಡ್ರಿ ನೀವು. ಶಿವಪುರಾಣ ಸಾಮಾನ್ಯವಾದದ್ದಲ್ಲ. ನಾವು ಎಲ್ಲಿಂದ ಬಂದೀವಲ್ಲ, ಎಲ್ಲಿಂದ ಬಂದೀವಿ ನಾವು? ಬಡ್ಡಿ ಊರ ನಮ್ಮದು ಶಿವಪುರ, ದೊಡ್ಡವರು ಮಾಡಿದ ವ್ಯಾಪಾರ. ವ್ಯಾಪಾರಕ್ಕಾಗಿ ಬಂದೀವಪ್ಪ ಇಷ್ಟ ದೂರ, ಮರಳಿ ಹೋದೇವಂದ್ರು ಸಿಗವಲ್ಲು. ಏನಾಗೈತಿ? ಎದಕ್ ಬಂದೀವಿ ನಾವಿಲ್ಲಿ? ವ್ಯಾಪಾರ. ಯಾವ ವ್ಯಾಪಾರ? ಯಾವ ವ್ಯಾಪಾರ ಮಾಡಕ್ ಬಂದೀವಿ ನಾವಿಲ್ಲಿ? ಯಾವುದು? ಯಾವ ವ್ಯಾಪಾರ ಅಂದ್ರ ಸತ್ಯತ್ವವನ್ನ ಕಂಡುಕೊಳ್ಳಲಿಕ್ಕೆ, ಭಗವಂತನನ್ನ ಕಾಣಲಿಕ್ಕೆ. ಎಲ್ಲಿದ್ದೀವಲ್ಲ ನಮ್ಮ ಮನಿಂದ ನಾವು ಎಲ್ಲಿ ಹೋಗಿವಿ? ಎಲ್ಲಿ ಹೋಗಿವಿ? ತಿಕ್ಕೋಟಕೋ ಅಥವಾ ಬಿಜಾಪುರಕ್ಕೋ ಅಥವಾ ಜಮಖಂಡಿಗೋ ಹೋಗಿವಿ. ಎದಕ್ಕ?
ನಮ್ಮ ಹೊಲದೊಳಗೆ ಬೆಳೆದಿರ್ತಕ್ಕಂತ ಕಾಳುಗಳ ಅಥವಾ ಯಾವ್ದಾದ್ರು ಕಾಯಿಪಲ್ಲೆ ದೀಕ್ಷೆಯನ್ನ ತಗೊಂಡು ಎಲ್ಲಿ ಹೋಗಿವಿ ನಾವು ಮಾರಾಕ್ ಹೋಗಿವಲ್ಲ, ಮಾರಿದ್ದಿಂದ ಸಾಯಂಕಾಲ ಹೊತ್ತು ಮುಳುಗಿದ್ದಿಂದ ಬೆಳಿಗ್ಗೆ ಹೋಗಿ ಅದನ್ನ ಮಾರಾಟ ಮಾಡಕ್ ಹೋಗಿವಿ, ವ್ಯಾಪಾರ ಮಾಡಕ್ ಹೋಗಿವಿ. ಆ ವ್ಯಾಪಾರ ಮಾಡಕ್ ಹೋದದ್ದನ್ನ ಮಾರಿದ್ದಿಂದ ಎಲ್ಲಾ ಮುಗಿದಿಂದ ಹೊತ್ತು ಮುಳುಗಿ ನಮ್ಮ ಮನೆಗೆ ಬರ್ತೀವೋ ಯಾಕಡೆ ಹೋಗ್ತೀವ? ಮನೆಗೆ ಬರ್ತೀವಲ್ಲ. ನಮ್ಮ ಮನಿ ಅನ್ನೋದು ಇದು ಗೊತ್ತೈತಿ ನಮ್ಗೆ. ಯಾವ ಮನಿ ನಮ್ದು? ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ. ಹೌದಲ್ಲ? ಎಲ್ಲೈತಿ ನಿಮ್ಮ ಮನಿ? ಹಾ, ಈಗ ಅನ್ಕೋತೀರಿ ನೀವು, ಇದಕ್ ಹೋದ್ರೆ ಬಿಜಾಪುರಕ್ಕೆ ಹೋದ್ರೆ ಇಲ್ಲೇ ಬರ್ಬೇಕು, ಎಲ್ಲೇ ಕೋಟ್ಯಾಳದಾಗ ಐತಿ ನಮ್ಮ ಮನಿ, ಇಲ್ಲೇ ಬರ್ಬೇಕು. ಈ ಕಡೆ ತಿಕ್ಕೋಟಕ್ ಹೋದ್ರ ಇಲ್ಲೇ ಬರ್ಬೇಕು. ಈ ಕಡೆ ಜಮಖಂಡಿ, ಮುಂದ್ ಬಬಲೇಶ್ವರ, ಇವೆಲ್ಲ ಎಲ್ಲೇ ಹೋಗ್ತೀರಲ್ಲ ನೀವು. ಬೆಳಿಗ್ಗೆ ಹೋದ್ರ ಸಾಯಂಕಾಲ ನೀವು ಮಿತಿ ಹಾಕೊಂಡು ಹೋಗಿರ್ತೀರಿ. ನೀವೇನಂತ ಈ ಹೊಂಟೀವಿ, ಅಲ್ಲಿ ಕೆಲ್ಸ ಎಷ್ಟೊತ್ತಿಗೆ ಮುಗಿತೈತಿ, ಅದು ಮುಗಿದ ಮೇಲೆ ವಾಪಸ್ ಮನಿಗ್ ಬರ್ಬೇಕಂತ, ಹೌದಲ್ಲ? ಹಾಕೊಂಡು ಆ ಸಮಯವನ್ನ ಇಷ್ಟ ಇಂತಿಷ್ಟೊತ್ತಿಂದ ನಿರ್ದಿಷ್ಟ ಮಾಡ್ಕೊಂಡು ಹೋಗಿರ್ತೀವಿ. ಆ ಸಮಯ ನಿರ್ದಿಷ್ಟ ಮಾಡ್ಕೊಂಡು ಹೋಗಿರ್ತೀವಲ್ಲ, ನಿಮಗೂ ಒಂದು ಸಮಯ ಕೊಟ್ಟಾನ ಭಗವಂತ. ನೀವಿಲ್ಲಿ ಲೌಕಿಕದೊಳಗ ನೀವೇನ್ ಮಾಡಕತ್ತೀರಿ? ನಿರ್ದಿಷ್ಟ ನಿಮ್ಮ ನಿರ್ದಿಷ್ಟವನ್ನ ನೀವು ಹಾಕೊಂಡು ಹೋಗಿರಿ. ಆದ್ರ ಭಗವಂತನ ನಿರ್ದಿಷ್ಟ ಸಮಯ ಬ್ಯಾರೆ ಐತಿ. ಭಗವಂತನ ನಿರ್ದಿಷ್ಟ ಸಮಯ ಏನೈತಿ? ನಿನ್ನ ಆಯುಷ್ಯ ಇರೋದ್ರೊಳಗೆ ನೀ ಏನ್ ಮಾಡ್ಬೇಕು? ಇಲ್ಲಿ ವ್ಯಾಪಾರ ಮಾಡ್ಬೇಕಾಗಿತ್ತು. ಯಾವ ವ್ಯಾಪಾರ? ಭಗವಂತನ ಚಿಂತನೆಯನ್ನ, ಭಗವಂತನನ್ನ ಕಾಣುವಂತ ವ್ಯಾಪಾರ ಮಾಡ್ಬೇಕಾಗೈತಿ. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ಭವಿಷ್ಯ ತೊಲಗುತ್ತಿದೆ. ಭವಿಷ್ಯನೂ ಹೋಗಾಕತ್ತೈತಿ, ಆಯುಷ್ಯನೂ ಹೋಗಾಕತ್ತೈತಿ. ಆದ್ರ ನಾವೇನ್ ಮಾಡಾಕತ್ತೀವಿ? ಜನನ ಮರಣದ ನಡುಮಧ್ಯೆ ಐತಿರ್ತಕ್ಕಂತ ಈ ಬದುಕಿಗೆ ಹೊಡೆದಾಡಕತ್ತೀವಿ, ಈ ಬದುಕಿಗೆ ಹೊಡೆದಾಡಕತ್ತೀವಿ. ಅದಕ್ಕೆ ಹೇಳಿದ್ರವ್ರು, ಈ ಮನುಷ್ಯ ಜನ್ಮದ ಲಾಭ ಆವುದು ಅಂತ ನಿಜಗುಣರು ಕೇಳಿದ್ರು. ಈ ಮನುಷ್ಯ ಜನ್ಮದ ಲಾಭ ಯಾವುದು? ಈ ಜನ್ಮದ ಲಾಭ, ಈ ಜನ್ಮವನ್ನ ಭೂಮಿಗೆ ತಗೊಂಡು ಬಂದಿಯಲ್ಲ, ಇದರ ಲಾಭ ಯಾವುದು ಅಂತ ಕೇಳಿದ್ರು. ಅದು ಕೇಳಿದ್ದಕ್ಕೆ ಹೊಳ್ಳಿ ಯಾರಾಗ್ಯಾದ್ರೂ ಕೇಳಿದ್ರು ಬೇರೆ ಏನಾದ್ರೂ ಉತ್ತರ ಹೇಳಿ ಗೆಳೆಯರಂತ ಅವರೇ ಹೇಳಿದ್ರು, ನಾನಾರೆಂದು ತಿಳಿಯುವುದು. ನೀವ್ ಯಾರಂತ ಗೊತ್ತೈತ್ ನಿಮಗೆ? ಎಲ್ಲಿ? ಇಲ್ಲಿ ನಿಮ್ಮೂರೊಳಗ. ನೀವ್ ಯಾರ ಮನೆಯವ್ರಂದ್ರ ಗೌಡ್ರ ಮನೆಯನವರು, ಹೌದಲ್ಲ? ನಾವು ಶೆಟ್ರ ಮನೆಯನವರು, ಸ್ವಾಮಿಗಳ ಮನೆಯನವರು ಹೇಳ್ತೀರಿಲ್ಲ? ನಿಮ್ ಮನೆ ಅಡ್ಡ ಹೆಸರನ್ನ ಹೇಳ್ತೀರಿ ಇಲ್ಲಿ. ನೀವ್ ಯಾರ ಮನೆಯನವರು, ಯಾರ ಮಕ್ಕಳು ಅಂದ್ರೆ ಪೂರ ಡಿಟೇಲ್ ಎಲ್ಲ ಹೇಳ್ತೀರಿ. ನಿಮ್ದು ಇದಲ್ಲ.
ನಿಮ್ ನೇಮ ಇದಲ್ಲ, ಹೌದಲ್ಲ? ಯಾವುದು ನಿಮ್ದು? ನಾವು ಯಾರು ವಂಶಸ್ಥರು? ಆ ಶಿವನ ವಂಶಸ್ಥರು ನಾವೆಲ್ಲರೂ. ಎಲ್ಲಿಂದ ಬಂದೀವಿ? ನೀವು ಯಾರ ಮನೆಯವರು, ಯಾರು ನಿಮ್ಮ ವಂಶ ಯಾವ್ದು ಅಂದ್ರೆ ಹೇಳ್ತೀರಿ. ನಾವು ಇಲ್ಲಿ ಬಂದು ನಿಮ್ಮ ಜಾತಿ ವರ್ಣ ಧರ್ಮಗಳು ಬೇರೆ ಆಗ್ಯಾವ ಭೂಮಿಗೆ ಬಂದ ಮೇಲೆ. ಆದ್ರ ಮೊದಲು ನಾವೆಲ್ಲರೂ ಎಲ್ಲಿಂದ ಬಂದೀವಿ, ಯಾವ ವಂಶಸ್ಥರು ಅಂದ್ರ ಪರಮಾತ್ಮನ ವಂಶಸ್ಥರು. ಪರಮಾ ಪರಮಾತ್ಮನನ್ನ ಕಾಣಬೇಕಾಗೈತಿ ನಾವು. ಪರಮಾತ್ಮನನ್ನ ಕಾಣೋದಕ್ಕಾಗೇನೆ ಈ ಪುರಾಣ ಪುಣ್ಯಕಥೆಗಳು. ಪ್ರಸಾದ ಮಹಿಮೆ ಬಹಳ ಭಾರಿ ದೊಡ್ಡದೈತದು. ಈ ಮನುಷ್ಯ ಜನ್ಮದ ಲಾಭ ಯಾವುದು ಅಂದ್ರೆ ನಾವು ಯಾರು ಅಂತ ತಿಳಿಬೇಕಾಗೈತಂತ. ಎಷ್ಟೋ ಜನ್ಮಗಳನ್ನ ನಾಶ ಮಾಡಿವ್ ನಾವು. ಅಕ್ಕಮಾದೇವಿ ಹೇಳ್ತಾರಲ್ಲ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಬಂದೇ ಬಂದೆ ಬಾರದ ಭವಂಗಳನ್ನುಂಡೆ ಉಂಡೆ ಹಿಂದಿನ ಜನ್ಮಗಳೇನಾದರಾಗಲಿ ಇನ್ನಾದರೂ ಕರುಣಿಸ ಚನ್ನ ಮಲ್ಲಿಕಾರ್ಜುನ ಅಂತ ತಾಯಿ ಶರಗೊಡ್ಡಿ ಬೇಡ. ಎಲ್ಲರಿಗೂ ಬೇಡ. ಮನುಷ್ಯರೇ ಈ ಈ ಮಾನವ ಜನ್ಮ ಏನ್ ಎಷ್ಟು ಜೀವರಾಶಿಗಳದಾವಲ್ಲ ಎಲ್ಲರನ್ನೂ ಕೇಳ್ಕೊಂಡಾಳಕ್ಕೆ. ಎಲ್ಲರೂ ನಾವು ಎಷ್ಟು ಮಾಡೀವಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಹುಟ್ಟಿ ಬಂದೀವಿ. ನಾಯಿ ನರಿ ಕ್ರಿಮಿ ಕೀಟಾದಿಗಳಾಗಿ ಏನ್ ಮಾಡೀವಿ, ನಮ್ಮ ಜನನಗಳು ಎಷ್ಟೋ ಆಗಿ ಹೋಗ್ಯಾವ, ಲೆಕ್ಕಿಲ್ಲಷ್ಟ ಆಗ್ಯಾವ, ಲೆಕ್ಕಿಲ್ಲಷ್ಟ ಆಗ್ಯಾವಂತ. ಹೆಂಗ್ ಲೆಕ್ಕ ಇಲ್ಲಷ್ಟ ಆಗ್ಯಾವು ಅಂದ್ರೆ, ಹಿಂದ ಮಹಾಭಾರತದೊಳಗ ಯುದ್ಧ ನಡೆದಿತ್ತು ಹದಿನೆಂಟು ದಿನ, ಹೌದಲ್ಲ? ಹದಿನೆಂಟು ದಿನ ಯುದ್ಧ ನಡೆದಿತ್ತು. ಆ ಯುದ್ಧ ನಡೆದಾಗ ನಡಮತ್ತೆ ಭೀಷ್ಮಾಚಾರ್ಯರನ್ನ ತನ್ನ ಬಾಣದಿಂದ ಹೊಡೆದ ಅರ್ಜುನ ಕೆಡದ, ತೆರ ತೆಳಗ ಉರುಳಿ ಬಿದ್ದ ಭೀಷ್ಮಾಚಾರ್ಯರು. ಭಗವಂತ ಹೇಳಿದ, ಭೀಷ್ಮ ಹಿಂಗೆ ಕೆಳಗೆ ಕೆಡಿದ ಚಲೋ, ಅಲ್ಲಿ ಇನ್ನೂ ಯುದ್ಧ ಮುಗ್ದಿಲ್ಲ, ನಿನ್ನ ಶರಪಂಜರದಿಂದ ಅವರನ್ನೇನ್ ಮಾಡು, ಆ ನಿನ್ನ ಶರವನ್ನ ಹಾಸಿಗೆಯನ್ನಾಗಿ ಮಾಡಿ ಅದರ ಮ್ಯಾಲ ಅವರನ್ನು ಮಲಗಿಸು ಅಂದಾಗ ಆ ಬಾಣಗಳನ್ನ ಬಿಟ್ಟು ಭೀಷ್ಮಾಚಾರ್ಯರನ್ನ ಬಾಣದ ಮ್ಯಾಗ ಅರ್ಜುನ ಮಲಗಿಸಿದ. ಯುದ್ಧ ಮುಗಿಯುವವರೆಗೆ ಮಲಗಿದ್ರು ಭೀಷ್ಮಾಚಾರ್ಯರು. ಯುದ್ಧ ಮುಗಿಯುವವರೆಗೆ ಮಲಗಿರು. ಮುಗಿತಿ, ಎಲ್ಲಾರು ಒಂದ್ರು. ಎಷ್ಟು ಮಂದಿ ಉಳಿದಿದ್ರು ಯುದ್ಧ ಮುಗ್ದ? ಪಂಚ ಪಾಂಡವರು, ದ್ರೌಪದಿ, ಶ್ರೀಕೃಷ್ಣ ಪರಮಾತ್ಮ, ಇಷ್ಟು ಮಂದಿ ಉಳಿದಿದ್ರು. ಉಳಿದಾಗ ಅವ್ರು ಬಂದ್ರು. ಬಂದ ಇಷ್ಟು ದಿನಗಳ ಕಾಲ ಆಯ್ತು, ಇನ್ನೂ ಆದ್ರೂ ನಿನ್ನ ಪ್ರಾಣ ಹೋಗಿಲ್ಲ, ಇನ್ನ ಪ್ರಾಣ ಬಿಟ್ಟು ಬಿಡು ಅಂತಂದ ಭಗವಂತ.
ನಾವು ಬಿಟ್ಟು ಬಿಡಂದ್ರೆ ಬಿಟ್ಟು ಬಿಡ್ತೀವ? ಭೀಷ್ಮಾಚಾರಿ ಇಚ್ಛಾ ಮರಣಿ ಇದ್ದ. ಏನಿದ್ದ? ಯಾವಾಗ ಇಚ್ಛೆಯನ್ನ ಮಾಡ್ತಾನೋ ಅವಾಗ ಯಾವ ಪ್ರಾಣ ಬಿಡ್ಬೋದು. ಈ ಕ್ಷಣದೊಳಗೆ ಇಚ್ಛಾ ಮಾಡಿದ್ರೆ ಈಗೇ ಪ್ರಾಣ ಬಿಡಬಹುದು, ಬೆಳಗ್ಗೆ ಇಚ್ಛಾ ಮಾಡಿದ್ರೆ ಬೆಳಗ್ಗೆ ಬಿಡಬಹುದು. ಒಂದು ತಿಂಗಳಾದಿಂದ ಸಾವಿರ ವರ್ಷಗಳಾದ ಮೇಲೆ ಪ್ರಾಣ ಬಿಡಬೇಕಂತ ಇಚ್ಛಾ ಮಾಡಿದ್ದ ಅಂದ್ರ ಸಾವಿರ ವರ್ಷಗಳಾದ ಮೇಲೆ ಅವನ ಇಚ್ಛೆಯಂತೆ ಪ್ರಾಣ ಬಿಡ್ಬೋದು. ಆ ತೆರನಾಗಿತ್ತು. ಅವಾಗ ಭಗವಂತ ಅಂದ, ಸಾಕು, ಇಲ್ಲಿ ತನ್ನ ರಾಜ್ಯದ ಭಾರವನ್ನ ಹೊತ್ತಿಕೊಂಡು ರಾಜ್ಯವನ್ನ ಮುನ್ನಡೆಸ್ಕೊಂಡು ಹೋದಿ, ಇನ್ನು ಸಾಕಪ್ಪ, ಪ್ರಾಣವನ್ನ ತ್ಯಾಗ ಮಾಡು ಅಂದಾಗ, ನಾ ತ್ಯಾಗ ಮಾಡ್ತೀನಿ, ನನ್ನದೊಂದು ನನ್ನ ಇಚ್ಛೆಯನ್ನು ನೆರವೇರಿಸಿಕೊಡ್ಬೇಕು, ನನ್ನದೊಂದು ಪ್ರಾರ್ಥನೆ ನಿನ್ನಲ್ಲಿ, ಏನು ಹೇಳು? ಅವಾಗ ಭೀಷ್ಮಾಚಾರಿ ಭಗವಂತನಿಗೆ ಹೇಳ್ತಾನ, ಕೃಷ್ಣ ಪರಮಾತ್ಮನಿಗೆ ಏನ್ ಹೇಳಿದ ಅಂದ್ರೆ, ನೋಡು ಭಗವಂತ, ಈ ನನ್ನ ದೇಹವನ್ನು ಯಾರನ್ನೂ ಹುಗಿಲಾರ್ದಲ್ಲಿ, ಎಲ್ಲಿ ಭೂಮಿ ಒಳಗ ಮಣ್ಣು ಮಾಡಿ ಬರ್ತೀರಲ್ಲ, ಯಾರನ್ನೂ ಹುಗಿಲಾರ್ದಲ್ಲಿ ನನ್ನ ದೇಹವನ್ನ ನೀನು ಅಲ್ಲಿ ಧನ್ಯ ಮಾಡ್ ಧನ್ಯ ಮಾಡ್ಬೇಕತ್ವಾ ಏನ್ ಮಾಡ್ಬೇಕು, ಹುಗಿಬೇಕಂತ. ಅವಾಗ ಕೃಷ್ಣ ಅಂದ, ಒಂದಿಟ್ಟು ಅದ ಅಸಾಧ್ಯ ಐತಿ, ಇದು ಒಂದಿಷ್ಟು ಇದೇನೈತಿ ಅಸಾಧ್ಯ ಐತಿ. ಅವಾಗ ಆಯ್ತು, ನಿನ್ನ ಇಚ್ಛೆಯನ್ನು ನಾನು ನೆರವೇರಿಸ್ತೀನಿ ಅಂದ. ಅವಾಗ ಪ್ರಾಣವನ್ನ ಬಿಟ್ಟ ಭೀಷ್ಮಾಚಾರ್ಯ. ಪ್ರಾಣವನ್ನ ಬಿಟ್ಟಾಗ ಭೂಮಿ ಮೇಲೆ ಎಲ್ಲಾ ಸೈನಿಕರನ್ನ ಸೇವಕರನ್ನ ಎಲ್ಲಿ ಎಲ್ಲಿ ಜಾಗ ಖಾಲಿ ಐತಲ್ಲ, ಯಾರನ್ನೂ ಅಲ್ಲಿ ಹೋಗುದಿಲ್ಲ, ಯಾರು ಅಲ್ಲಿ ಏನೋ ಅಸ್ಥಿಗಡೆ ಬಿದ್ದಿಲ್ಲ, ಅಲ್ಲಿ ಹೋಗಿ ನೀವು ಅಗಿರಪ್ಪ, ಅಲ್ಲಿ ಭೀಷ್ಮಾಚಾರ್ಯನನ್ನ ಹುಗುದು ಅವನಿಗೆ ಶಾಂತಿಯನ್ನ ಮಾಡೋಣ ಅಂತ ಭಗವಂತ ಹೇಳಿದಾಗ ಎಲ್ಲಾ ಕಡೆ ಏನ್ ಮಾಡಾಕತ್ತಿದ್ರು, ಅಗಿಯಾಕತ್ತಿದ್ರು. ಈಗೇನು ಗುದ್ಲಿ ಸಲಿಕೆ ಬೇಕಾಗಿಲ್ಲ, ಜೆಸಿಬಿ ಅದಾವಲ್ರಿ, ಹೌದಿಲ್ರಿ? ಏನ್ ಯಾರು ಹೆಗಲ್ ಮೇಲೆ ಇಟ್ಕೊಂಡು ಹೋಗಂಗಿಲ್ಲ. ಇನ್ ಮ್ಯಾಲ ಅದನ್ನ ಹೆಂಗ್ ತೆಗಿಬೇಕು ಅನ್ನೋದ ಗೊತ್ತಿಲ್ಲ ಇನ್ ಮಂದಿಗೆ. ಸ್ಮಶಾನದೊಳಗ ಅದು ತೆಗೆದು ಒಂದ್ ಪದ್ಧತಿ ಐತೆ ಅಂತ ಹಿರಿಯರಿಗೆಲ್ಲ ಗೊತ್ತೈತೆ. ಅದು ಯಾರೋ ಯಾರೋ ತೆಗಿಯಾಕ ಹೋದ್ರ ಬರಂಗಿಲ್ಲ ಅದು ಅಕ್ಷರ. ಅವು ಸಲಿಕೆ ಗುದ್ಲಿ ಸರಿ ಅವಕ್ಕೂ ಒಂದ್ ಪದ್ಧತಿ ಐತೆ ಅಂತ್ರಿ. ನಿಮ್ ಊರುಗಳ ಕಡೆ ಐತಿಲ್ಲ ಗೊತ್ತಿಲ್ರಿ.